ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕು.
ಸಿರಾಕ್ಕೆ ಬೇಕು, ಸಿರಾಕ್ಕೆ ಬೇಕು, ಸಿರಾಕ್ಕೆ ಬೇಕು.
ಔಷಧಿ ಕೇಂದ್ರ ಅಂತೇಳಿ ಔಷಧ ಅಂಗಡಿ ಶುರು ಮಾಡಿದ್ರು. ಕೇಂದ್ರ ಸರ್ಕಾರ ಕಡಿಮೆ ಬೆಲೆಗೆ ಕೊಡ್ತದೆ. ನೂರು ರೂಪಾಯಿ ಇತ್ತಂದ್ರೆ ಅಲ್ಲಿ ಮೂವತ್ತು ರೂಪಾಯಿಗೆ ಸಿಗ್ತಿತ್ತು, ಇಪ್ಪತ್ತೈದು ರೂಪಾಯಿಗೆ ಸಿಗ್ತಿತ್ತು. ಅದು ಇರ್ಬೇಕಾ ಬಂದ್ ಆಗ್ಬೇಕು?
ಅದು ಇರಬೇಕು ಸರ್.
ಇರ್ಬೇಕು, ಇರ್ಬೇಕಲ್ಲ.
ಬಡವರಿಗೆ ಅದು ಇದ್ದೇ
ಈಗ ರಾಜ್ಯ ಸರ್ಕಾರ ಬಂದ್ ಮಾಡಿ ಕಿಲಿ ಹಾಕಿದಾರೆ. ಈಗ ಅದು ಅದರ ಸಲುವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಇರ್ಬೇಕಾ ಅಥವಾ ಬೇಡ?
ಔಷಧಿ ಅಂಗಡಿ ಬೇಕು ಸರ್.
ಅವು ಇರ್ಬೇಕಲ್ಲ.
ಇರ್ಬೇಕು ಸರ್, ಬಡವರಿಗೆ ಅದು ಇದ್ದೇ ಇರ್ಬೇಕು ಸರ್.
ಒಬ್ರೇ ಮಾತು. ಅದನ್ನು ಓಪನ್ ಆಗ್ಬೇಕು. ಈಗ
ತುಂಬಾ ಜನಕ್ಕೂ ಅನುಕೂಲ ಆಗುತ್ತೆ.
ಅನುಕೂಲ ಆಗ್ತದೆ.
ಅನುಕೂಲ ಆಗುತ್ತೆ.
ಎಷ್ಟು ದಿವಸ ಆಯ್ತು, ಒಂದು ವರ್ಷಗಟ್ಟಲೆ ಶುರು ಮಾಡಿದ್ದು.
ಹೌದು ಸರ್, ಒಂದು ಒಂದು
ರಾಜ್ಯದಲ್ಲಿ ಸಾವಿರದ ಇನ್ನೂರ ಇಪ್ಪತ್ತೈದು ಜನೌಷಧಿ ಕೇಂದ್ರಗಳನ್ನ ಶುರು ಮಾಡಿದ್ರು. ಅಲ್ಲಿ ಕಡಿಮೆ ಬೆಲೆಗೆ ಸಿಕ್ತಿತ್ತು ಮತ್ತು ಉತ್ತಮ ಗುಣಮಟ್ಟದ ಸಿಕ್ತಿತ್ತು. ಈಗ ಪ್ರೈವೇಟ್ ಅಂಗಡಿನವ್ರಿಗೆ ಸಹಾಯ ಮಾಡೋ ಸಲುವಾಗಿ ಈ ಸರ್ಕಾರಿ ಅಂಗಡಿಗಳನ್ನ ಬಂದ್ ಮಾಡಿಸಿದಾರೆ ಸಿದ್ದರಾಮಯ್ಯನವ್ರ ಸರ್ಕಾರ. ಅದಕ್ಕೆ ಚಾಲು ಆಗ್ಬೇಕಂತ ನರೇಂದ್ರ ಮೋದಿಜಿ ಅವ್ರ ಸರ್ಕಾರ ಬಡವರಿಗೆ ಗುಣಮಟ್ಟದ ಔಷಧ ಸಿಗಬೇಕು, ಕಡಿಮೆ ಬೆಲೆಗೆ ಸಿಗಬೇಕು ಅನ್ನೋ ಸದುದ್ದೇಶದಿಂದ ಇಡೀ ದೇಶದಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಮತ್ತು ನಗರಗಳಲ್ಲಿ, ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಅತ್ಯಂತ ಕಡಿಮೆ ಬೆಲೆಗೆ ಮೂವತ್ತು ಪರ್ಸೆಂಟ್ಗೆ ಮಾರ್ಕೆಟ್ನಲ್ಲಿ ರೇಟೇನು ಮೊದಲಿತ್ತು ಅದಕ್ಕಿಂತಲೂ ಅತ್ಯಂತ ಕಡಿಮೆ ಮೂವತ್ತು ಪರ್ಸೆಂಟ್ ರೇಟಿಗೆ ಜನೌಷಧಿ ಸಿಗುವ ಹಾಗೆ ನರೇಂದ್ರ ಮೋದಿಜಿಯವ್ರ ಸರ್ಕಾರ ವ್ಯವಸ್ಥೆಯನ್ನು ಮಾಡಿತ್ತು.
ಚಾಲು ಆಗ್ಬೇಕು ಸರ್.
ಭಾಳ ಅತ್ಯುತ್ತಮವಾಗಿತ್ತು, ಜನಪ್ರಿಯ ಆಗಿದ್ದು ಜನೌಷಧಿ ಕೇಂದ್ರಗಳು. ಇವತ್ತು ಸಿದ್ದರಾಮಯ್ಯನವರು ಸರ್ಕಾರ ರಾಜ್ಯದಲ್ಲಿ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡಿ ಜನರಿಗೆ ತೊಂದರೆ ಮಾಡಿದೆ, ಜನರಿಗೆ ಅನ್ಯಾಯ ಮಾಡಿದೆ. ಅದಕ್ಕಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾಯಿದ್ದೀವಿ. ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕೇಳಲಿಕ್ಕೆ ಬಯಸ್ತೇನೆ, ಇದು ನಿಮಗೆ ಕನಿಷ್ಠ ಜ್ಞಾನ ಆದರೂ ಇದೇನಾ? ಫೆಡ್ರಲ್ ಸಿಸ್ಟಮ್ ಆಫ್ ಗೌರ್ಮೆಂಟ್ನಲ್ಲಿ ಯಾವ ರೀತಿ ನೀವು ನಡ್ಕೊಳ್ಬೇಕನ್ನೋ ಬಗ್ಗೆನೂ ಕನಿಷ್ಠ ಜ್ಞಾನ ಇರಲಾರ್ದೇ ಇವತ್ತು ಜನೌಷಧಿ ಕೇಂದ್ರಗಳನ್ನ ಬಂದ್ ಮಾಡಿದ್ರಿ. ನಾನು ಕೇಳ್ತೀನಿ, ಸಿದ್ದರಾಮಯ್ಯನವರು ಆಗಿದ್ದರೆ N N R E G ದುಡ್ಡನ್ನು ಕೇಂದ್ರ ಸರ್ಕಾರದ ಉಪಯೋಗ ಮಾಡ್ಕೊಳ್ಬೇಡಿ, ಬೇಡ ಅಂತ ವಾಪಸ್ ಕಳಿಸಿ.
ವಾಟರ್ ಸಪ್ಲೈ ಸ್ಕೀಮ್ಗಳಿಗೆ, ಜೆ ಜೆ ಎಮ್ಗೆ ಮತ್ತು ನಗರೋತ್ಥಾನದಕ್ಕೆ ಮತ್ತು ಅಮೃತ ಯೋಜನೆಗಳಿಗೆ ಇವತ್ತು ಕೇಂದ್ರ ಸರ್ಕಾರದ ಹಣ ಬರ್ತದೆ, ಬೇಡ ಅಂತ ವಾಪಸ್ ಕಳಿಸ್ತೀರಾ? ಇವತ್ತು ನರೇಂದ್ರ ಮೋದಿಜಿ ಅವ್ರ ಸರ್ಕಾರ ತಿಂಗಳಿಗೆ ಪುಕ್ಕಟೆ ಐದು ಕಿಲೋ ಅಕ್ಕಿ ಕೊಡ್ತಾ ಇದೆ, ವಾಪಸ್ ಕಳಿಸ್ತೀರಾ? ಕೇಂದ್ರ ಸರ್ಕಾರದ ರಿಸರ್ವ್ ಬ್ಯಾಂಕಿನ ನೋಟ್ಗಳನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಚಲಾವಣೆ ಮಾಡೋದಿಲ್ಲ ಅಂತ ವಾಪಸ್ ಕಳಿಸ್ತೀರಾ? ನಿಮಗೆ ತಾಕತ್ತಿದ್ರೆ ಆ ಕೆಲಸ ಮಾಡಿ. ಇಂಥ ನೀಚ ಕೆಲಸಗಳನ್ನು ಮಾಡೋದು ಕೈ ಬಿಟ್ಟು ಕೂಡಲೇ ಜನೌಷಧಿ ಕೇಂದ್ರಗಳನ್ನು ಮತ್ತೆ ಪುನರ್ ಸ್ಥಾಪನೆ ಮಾಡಲಿಕ್ಕೆ, ಪ್ರಾರಂಭ ಮಾಡಲಿಕ್ಕೆ ನೀವು ಅನುಮತಿಯನ್ನು ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ.